A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಮಾನತ್ ಬ್ಯಾಂಕಿನ ಅಧ್ಯಕ್ಷರಾಗಿ ಸಲೀಂ ಅತ್ತಾರ್ ಅವಿರೋಧ ಆಯ್ಕೆ. ಕೊಲ್ಹಾರ ಪಟ್ಟಣದ ಅಮಾನತ್ ಬ್ಯಾಂಕಿನ ನೂತನ ಅಧ್ಯಕ್ಷರನ್ನಾಗಿ ಸಲೀಂ ಅತ್ತಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಶ್ರೀಶೈಲ್ ಹಂಗರಗಿ ಅವರು ಘೋಷಣೆ ಮಾಡಿದರು. ಅವಿಶ್ವಾಸ ಗೊತ್ತುವಳಿ ಮಂಡನೆಯಾಗಿದ್ದ ಅಮಾನತ್ ಮೈನಾರಿಟಿ ಬ್ಯಾಂಕಿನ ಆಡಳಿತ ಮಂಡಳಿಯಲ್ಲಿ ಒಟ್ಟು ಹನ್ನೊಂದು ಜನ ಸದಸ್ಯರಿದ್ದು ಅದರಲ್ಲಿ ಎಂಟು ಜನ ಚುನಾವಣಾ ಕ್ರಿಯೆಯಲ್ಲಿ ಭಾಗವಹಿಸಿ ಮೂರು ಜನ ಸದಸ್ಯರು ಗೈರಾಗಿದ್ದಾರೆ ಅಂತ ಚುನಾವಣಾಧಿಕಾರಿಗಳು ಪತ್ರಕರ್ತರಿಗೆ ಮಾಹಿತಿ ನೀಡಿದರು. ಅಧ್ಯಕ್ಷ ಸ್ಥಾನಕ್ಕೆ ಸಲೀಂ ಅತ್ತಾರ್ ನಾಮಪತ್ರ ಸಲ್ಲಿಸಿದ್ರು. ಅವರ ವಿರುದ್ಧ ಬೇರೆ ಯಾವ ಸದಸ್ಯರು ಕೂಡ ನಾಮಪತ್ರವನ್ನ ಸಲ್ಲಿಸಲಿಲ್ಲ. ಆ ಕಾರಣಕ್ಕೆ ಅವರನ್ನೇ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಸಲೀಂ ಅತ್ತಾರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದಂತೆ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನು ಪಟ್ಟರು. ಸದಸ್ಯರ ವಿಶ್ವಾಸವನ್ನು ತೆಗೆದುಕೊಂಡು ನೀಡಿದ ಜವಾಬ್ದಾರಿಯನ್ನು ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ಅವರು ಹೇಳಿದರು. ಕಾಂಗ್ರೆಸ್ ಮುಖಂಡ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ ಮೊಹಮ್ಮದ್ ಸಲೀಂ ಅತ್ತಾರ್ ಅಮಾನತ್ ಬ್ಯಾಂಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸಂತಸದ ವಿಷಯ. ಅವರಲ್ಲಿ ಸಂಘಟನಾ ಚಾತುರ್ಯತೆ ಇದೆ, ನಾಯಕತ್ವದ ಗುಣವಿದೆ, ಅವರು ಎತ್ತರಕ್ಕೆ ಬೆಳೆಯಲಿ ಅಂತ ಹಾರೈಸಿದರು. ಸಂದರ್ಭದಲ್ಲಿ ಬ್ಯಾಂಕಿನ ಸದಸ್ಯರಾದ ಮಹಬೂಬಿ ಅತ್ತಾರ್, ಅದಾಬಕ್ಷಿ ಗಿರ್ಗಾಮಿ, ಜಾವೀದ್ ಬೀಳ್ಕಿ, ಸಲೀಂ ಸಾರ್ವಾಡ್, ಅಕ್ರಮ್ ಪಕಾಲಿ, ನೂರ್ ಕಂಕರ್ಪೀರ್, ದಾದಾ ಕಂಕರ್ಪೀರ್ ಹಾಗೂ ಪಟ್ಟಣದ ಪ್ರಮುಖರಾದ ಸಿಎಸ್ ಗಿಡ್ಡಪ್ಪಗೋಳ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ, ಡಿಪಿ ಅತ್ತಾರ್, ದಸ್ತಗಿರ್ ಸಾಬ್ ಪಕಾಲಿ, ಖಾಜಾ ಅಮೀನ್ ಪಕಾಲಿ, ಬಡೇಬಾಯಿ ಗಿರ್ಗಾವಿ, ಬಾಷಾ ಸಾಬ್ ಸಾರವಾಡ, ಬಾಷಾ ಸಾಬ್ ಕಲಾದ್ಗಿ, ಮಹೇಶ್ ಗಿಡ್ಡಪ್ಪಗೋಳ್, ಮೈನು ಗಿರ್ಗಾಮಿ, ಕಲಂದರ್ ಕಂಕರ್ಪೀರ್, ಮೈನು ಮುನ್ನಾಭಾಯಿ, ರಫೀಕ್ ಕಂಕರ್ಪೀರ್, ದಸ್ತಗಿರಿ ಬೇಂದ್ರೇಕರ್, ರಿಯಾಜ್ ಕಂಕರ್ಪೀರ್, ದಸ್ತಗಿರಿ ಅಥಣಿ, ಸಿದ್ದು ಗಣಿ, ಬನಪ್ಪ ಬಾಲಗೊಂಡ, ದಶರಥ್ ಈಟಿ, ಅಬ್ಬು ಪಕಾಲಿ, ಗೈಬ್ ಸಾಬ್ ಕಂಕರ್ಪೀರ್, ಕಾಸಿಂ ವಾಲಿಕಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ನಮ್ಮ ಬ್ಯಾಂಕಿನ ಅಂದರೆ ಅಮಾನತ್ ಕೋಆಪರೇಟಿವ್ ಸೊಸೈಟಿಯ ಕೋಲಾರ ಇವರ ಅಧ್ಯಕ್ಷ ಉಪಾಧ್ಯಕ್ಷರ ಅಧ್ಯಕ್ಷರ ಚುನಾವಣೆ ನಡೆಯಿತು. ಅದರಲ್ಲಿ ನನಗೆ ವಿಶೇಷವಾಗಿ ಎಲ್ಲ ನನ್ನ ಡೈರೆಕ್ಟರ್ಸ್ಗಳ ನನಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ಕೋಲಾರದ ಎಲ್ಲ ಸಮಸ್ತ ಜನರು ಕೂಡ ನನಗೆ ಎಲ್ಲ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೂ ಈ ಸಂಸ್ಥೆ ಹತ್ತನೇ ವರ್ಷದಲ್ಲಿ ಸಾಗ್ತಾ ಇದೆ. ಈ ದಿಶೆಯಲ್ಲಿ ಯಾವ ಥರ ಸಂಸ್ಥೆ ಬೆಳಿಬೇಕು, ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಉಪಯೋಗಿಸಿಕೊಂಡು ನಾವು ಈ ಸಂಸ್ಥೆಯನ್ನು ಬೆಳೆಸುತ್ತೇನೆ ಹಾಗೂ ಎಲ್ಲರ ಸಹಾಯದಿಂದ ನಮ್ಮ ಸಂಸ್ಥೆಯನ್ನು ಮುಂದಕ್ಕೆ ಸಾಗಿಸ್ತೇನೆ ಅಂತ ತಮ್ಮೆಲ್ಲರಿಗೆ ಹೇಳಿ, ತಾವು ಬಂದು ನಮ್ಮ ಈ ವಿಶೇಷ ಆ, ಕಾರ್ಯಕ್ರಮದಲ್ಲಿ ತಾವು ಪತ್ರಕರ್ತ ಎಲ್ಲರೂ ಬಂದು ನಮಗೆ ಶೋಭೆ ತೋರಿಸಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೂ ಆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ನಮಗೆ ಬಹಳಷ್ಟು ಸಹಾಯ ಮಾ- ಮಾಡಿತು. ಅವರು ಕೂಡ ಅವ್ರಿಗೂ ಕೂಡ ನಮ್ದು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಕೂಡ ಹೇಳುತ್ತೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.